ಇವತ್ತು ಬಾರಿ ಬಾರಿ ಮಾತಾಡ್ತಕ್ಕಂಥ ಇಲ್ಲಿನ ಶಾಸಕರು ಈ ಕಾರಣದಿಂದ ಕಾರ್ಗೋ ಗೇಟ್ವರೆಗಿನ ರಸ್ತೆಯ ಭ್ರಷ್ಟಾಚಾರದ ಬಗ್ಗೆ, ಈ ಕಳಪೆ ಗುಣಮಟ್ಟದ ಕಾಮಗಾರಿಯ ಬಗ್ಗೆ ಒಂದು ಶಬ್ದವೂ ಕೂಡ ಇದುವರೆಗೆ ಅವರು ಮಾತಾಡಲಿಲ್ಲ. ಅವರು ಯಾವಾಗ ಶಿಲಾನ್ಯಾಸ ಮಾಡಿ ಹೋಗಿದ್ದಾರೋ ಆವತ್ತಿಂದ ಈ ರಸ್ತೆಯ ಅಭಿವೃದ್ಧಿಯ ಬಗ್ಗೆ ಒಂದು ವೀಕ್ಷಣೆ ಮಾಡಲಿಕ್ಕೆ ಅವರು ಬಂದಿಲ್ಲ. ಕಾಮಗಾರಿಯ ಗುತ್ತಿಗೆ ಸಿಕ್ಕಿದ್ದು ಮುನಿಯಾಲು ಉದಯಕುಮಾರ್ ಶೆಟ್ಟಿಗೆ, ಕಾಮಗಾರಿಯನ್ನ ಮಾಡಿದ್ದು ಬಿಜೆಪಿಯ ಮುಖಂಡರಾಗಿ ಸೇರಿರ್ತಕ್ಕಂಥವ್ರು. ಇವತ್ತು ಕಾಂಗ್ರೆಸ್ ಮತ್ತು ಬಿಜೆಪಿಯವರ ಈ ಒಂದು ಗೆಳೆತನದಿಂದಾಗಿ ಈ ವ್ಯವಹಾರವನ್ನ, ಈ ಅವ್ಯವಹಾರವನ್ನ, ಈ ಭ್ರಷ್ಟಾಚಾರವನ್ನ ಮುಚ್ಚಿ ಹಾಕುವಂತ ಒಂದು ಸ್ನೇಹ ಸಂಬಂಧದಿಂದಾಗಿ ಈ ಒಂದು ಜನರಿಗೆ, ಈ ಭಾಗದ ಜನರಿಗೆ ಇದರಿಂದಾಗಿ ಅನ್ಯಾಯ ಆಗಿದೆ. ಮಾತು ಮಾತಿಗೆ ಕೂಡ ದೇಶವನ್ನ ಆಳಿರ್ತಕ್ಕಂಥ ಜನರ ಭಾವನೆಗಳನ್ನ ವಿಭಜನೆ ಮಾಡ್ತಕ್ಕಂತಹ ಕೆಲಸದಲ್ಲಿ ನಮ್ಮ ಕ್ಷೇತ್ರದ ಶಾಸಕರು ಮಾತಾಡ್ತಾರೆ ಹೊರತು ಈ ಕ್ಷೇತ್ರದ ಅಭಿವೃದ್ಧಿಯ ಬಗ್ಗೆ ಒಂದು ಶಬ್ದವನ್ನು ಅವರು ಮಾತಾಡ್ತಾ ಇಲ್ಲ.
ಚತುರ್ಪಥ ರಸ್ತೆ ನಿರ್ಮಾಣ ಆದರೂ ಕಳಪೆ ಮಟ್ಟದ ಕಾಮಗಾರಿಯು ಕಳಪೆ ಮಟ್ಟದ ಕಾಮಗಾರಿಯು ಊರಿನ ಜನರನ್ನು ನಿರಾಶೆಗೊಳಿಸಿದೆ. ರೈಲ್ವೆ ಬ್ರಿಡ್ಜಿನ ರಸ್ತೆ ಅವ್ಯವಸ್ಥೆಯ ಆಗರವಾಗಿದೆ, ಅವ್ಯವಸ್ಥೆಯ ಆಗರವಾಗಿದೆ.
ಈ ಒಂದು ಸುರತ್ಕಲ್ನಿಂದ ಎಂ ಆರ್ ಪಿ ಎಲ್ ವರೆಗಿನ ನಾಲ್ಕೂವರೆ ಕಿಲೋ ಕಿಲೋಮೀಟರ್ನ ಈ ಒಂದು ಮುಖ್ಯ ರಸ್ತೆಯನ್ನ ಷಟ್ಪಥ ರಸ್ತೆಯನ್ನಾಗಿ ಮಾಡಿ ಇದನ್ನ ಅಭಿವೃದ್ಧಿಪಡಿಸಬೇಕೆನ್ನುವಂಥದ್ದು ಈ ಸುರತ್ಕಲ್ನಿಂದ ಬಾಲದವರೆಗಿನ ಜನರ ಒಂದು ಕನಸಾಗಿತ್ತು ಮತ್ತು ಅವರ ಬೇಡಿಕೆ ಆಗಿತ್ತು. ಆ ಬೇಡಿಕೆಗಳು ಸರ್ಕಾರದ ಮುಂದೆ ಹೋಗಿ ಅದು ಈಡೇರದಿದ್ದಾಗ ಈ ರಸ್ತೆಯನ್ನು ಅಭಿವೃದ್ಧಿಪಡಿಸಬೇಕು ಅಂತ ಹೇಳಿ ಇಲ್ಲಿ ಒಂದು ನಾಗರಿಕ ಸಮಿತಿಯನ್ನ ರಚನೆ ಮಾಡಿಕೊಂಡು ಈ ರಸ್ತೆಯನ್ನು ಅಭಿವೃದ್ಧಿ ಮಾಡಲಿಕ್ಕೆ ಬೇಕಾಗಿ ನಿರಂತರವಾದಂತಹ ಹೋರಾಟದ ಪ್ರತಿಫಲವಾಗಿ ಹೋರಾಟ ಆರೇಳು ವರ್ಷಗಳ ಹೋರಾಟದ ತರುವಾಯ ಈ ರಸ್ತೆ ಷಟ್ಪಥದಿಂದ ಅದು ಚತುಷ್ಪಥ ರಸ್ತೆಯಾಗಿ ಈ ರಸ್ತೆಯ ಕಾಮಗಾರಿ ಆರಂಭ ಆಯಿತು. ನಮ್ಮ ಹೋರಾಟದ ಪ್ರತಿಫಲದಿಂದ ಈ ಒಂದು ರಸ್ತೆಗೆ ಎರಡು ಸಾವಿರ ಹದಿನೆಂಟರಲ್ಲಿ ಸಿದ್ದರಾಮಯ್ಯ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಅರವತ್ತು ಕೋಟಿ ರೂಪಾಯಿಯ ಒಂದು ವೆಚ್ಚದ ಒಂದು ಕಾಮಗಾರಿಗೆ ಚಾಲನೆಯನ್ನು ಕೊಡಲಾಗಿತ್ತು. ಆದರೆ ಸಿದ್ದರಾಮಯ್ಯ ಸರ್ಕಾರ ಹೋಗಿ ಮತ್ತೆ ಸಮ್ಮಿಶ್ರ ಸರ್ಕಾರ ಬಂದು ಈ ಕ್ಷೇತ್ರದಲ್ಲಿ ಮೊಯ್ದೀನ್ ಬಾ ಅವರು ಶಾಸಕರಾಗಿ, ಅವರ ನಂತರ ಭರತ್ ಶೆಟ್ಟರು ಬಂದರು. ಆ ಭರತ್ ಶೆಟ್ಟಿ ಶಾಸಕರಾಗಿ ಬಂದ ನಂತರ ಈ ಒಂದು ಅನುದಾನ ಕಡಿಮೆ ಆಯಿತು. ಅರವತ್ತು ಕೋಟಿ ಇದ್ದದನ್ನು ಇಪ್ಪತ್ತು ಕೋಟಿಯ ಕಾಮಗಾರಿ ಮಾಡಿ ಷಟ್ಪಥದ ಬದಲಿಗೆ ಚತುಷ್ಪಥ ರಸ್ತೆಯಾಗಿ ಈ ರಸ್ತೆಯನ್ನು ಮಾಡುವಂಥ ತೀರ್ಮಾನ ಮಾಡಿತು. ಆದರೆ ಇವತ್ತು ಕಾಮಗಾರಿ ಆರಂಭಗೊಂಡು ಆರೇಳು ವರ್ಷಗಳು ಆದರೂ ಕೂಡ ಈ ಷಟ್ಪಥ, ಈ ಚತುಷ್ಪಥ ರಸ್ತೆಯನ್ನು ಇನ್ನೂ ಕೂಡ ಪೂರ್ಣಗೊಳಿಸಲಿಕ್ಕೆ ಸಾಧ್ಯ ಆಗಿಲ್ಲ ಎನ್ನುವಂಥ ವಿಚಾರ ತಮಗೆಲ್ಲ ಗೊತ್ತಿದೆ. ಈ ರಸ್ತೆ ಯಾವ ಮಟ್ಟದಲ್ಲಿ ಅಭಿವೃದ್ಧಿ ಆಗಬೇಕಿತ್ತು, ಜನ ಯಾವ ರೀತಿಯ ಬೇಡಿಕೆಯನ್ನಿಟ್ಟಿದ್ರು, ಯಾಕಾಗಿ ಇಲ್ಲಿ ಜನರು ಷಟ್ಪಥ ರಸ್ತೆ ಬೇಕು ಅಂತ ಕೇಳಿದ್ರು. ಇಲ್ಲಿ ಈ ಒಂದು ರಸ್ತೆ ಲೋಕೋಪಯೋಗಿ ಇಲಾಖೆಗೆ ಸೇರಿರ್ತಕ್ಕಂಥ ರಸ್ತೆ. ಆದರೆ ಈ ರಸ್ತೆಯ ಶೇಕಡ ಎಂಬತ್ತೈದು ಎಂಬತ್ತು ಪರ್ಸೆಂಟ್ ರಸ್ತೆ ಹಾದು ಹೋಗಿರ್ತಕ್ಕಂಥದ್ದು ಮಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ಬರುವಂಥ ಜಾಗದಲ್ಲಿ. ಅದು ಇದನ್ನು ಲೋಕೋಪಯೋಗಿ ರಸ್ತೆಯಾಗಿ ಅದನ್ನು ಕನ್ವರ್ಟ್ ಮಾಡಿದ ನಂತರ ಈ ರಸ್ತೆಯನ್ನು ಅಭಿವೃದ್ಧಿಪಡಿಸಬೇಕು ಅಂತ ಹೇಳಿ ಜನ ಯಾಕೆ ಅಷ್ಟೊಂದು ದೊಡ್ಡ ಮಟ್ಟದಲ್ಲಿ ಒತ್ತಾಯ ಮಾಡಿದೆ ಅಂತ ಹೇಳಿದ್ರೆ, ಇಲ್ಲಿ M R P L, H P C L, B P C L, ಅದೇ ರೀತಿಯಲ್ಲಿ ಬಿ ಎಸ್ ಎಫ್ ಎನ್ನುವಂತಹ ಬೃಹತ್ ಕೈಗಾರಿಕೆಗಳು ಈ ರಸ್ತೆಯನ್ನು ಅವಲಂಬಿಸಿರುವುದರಿಂದ ಈ ರಸ್ತೆಯ ಮೂಲಕ M R P L, H P C ಎಲ್ಗೆ ಬರುವಂತಹ ಬೃಹತ್ ಗಾತ್ರದ ಲಾರಿಗಳು, ಟ್ರಕ್ಗಳು ಸಂಚಾರ ಮಾಡುವುದರಿಂದ ಈ ರಸ್ತೆ ದೊಡ್ಡ ರೀತಿಯಲ್ಲಿ ಅಗಲೀಕರಣ ಆಗಬೇಕೆನ್ನುವಂಥದ್ದು ಜನರ ಬೇಡಿಕೆಯಾಗಿದೆ. ಆದರೆ ಜನರ ಬೇಡಿಕೆಗೆ ಪೂರಕವಾಗಿ ಒಂದು ಸರ್ಕಾರ ಸ್ಪಂದನೆ ಮಾಡಿದರೆ ಮತ್ತೊಂದು ಸರ್ಕಾರ ಜನರಿಗೆ ಕೊಟ್ಟದನ್ನು ಕಿತ್ಕೊಂಡಿದ್ದನ್ನು ನಾವು ನೋಡಿದೆ. ಆದರೆ ಇವತ್ತು ಪರಿಸ್ಥಿತಿ ಷಟ್ಪಥದ ಬದಲಿಗೆ ಚತುಷ್ಪಥ ರಸ್ತೆ ಕಾಮಗಾರಿ ಇವತ್ತು ಸುರತ್ಕಲ್ನಿಂದ ಸುರತ್ಕಲ್ ರೈಲ್ವೆ ಬ್ರಿಡ್ಜಿನಿಂದ ಕಾಣದವರೆಗೆ ಒಬ್ಬರಿಗೆ ಕಾಂಟ್ರಾಕ್ಟ್ ಕೊಟ್ಟರು, ಕಾಣದಿಂದ ಅದನ್ನು ಕಾರ್ಗೋ ಗೇಟ್ವರೆಗೆ ಇನ್ನೊಬ್ಬರಿಗೆ ಕೊಟ್ಟರು. ಆದರೆ ಇವತ್ತು ಕಾಣದಿಂದ ಕಾರ್ಗೋ ಗೇಟ್ವರೆಗಿನ ರಸ್ತೆ ಸಂಪೂರ್ಣವಾಗಿ ಆ ರಸ್ತೆ ಕಳಪೆ ಗುಣಮಟ್ಟದ ಭ್ರಷ್ಟಾಚಾರದಿಂದ ಆಗಿರ್ತಕ್ಕಂಥದ್ದು. ಏನು ಕಳೆದ ಸರ್ಕಾರದ ಅವಧಿಯಲ್ಲಿ ನಲವತ್ತು ಪರ್ಸೆಂಟ್ನ ಸಮಿ ಕಮಿಷನ್ನ ಕಾಮಗಾರಿ ನಡೆದಿದೆ ಅನ್ನುವಂಥದ್ದಕ್ಕೆ ಇದು ಬಲವಾದ ಒಂದು ಸಾಕ್ಷಿಯನ್ನ ಈ ಒಂದು ಕಾರಣದಿಂದ ಕಾರ್ಗೋ ಗೇಟ್ವರೆಗಿನ ರಸ್ತೆ ಅದಕ್ಕೆ ಸಾಕ್ಷಿಯಾಗಿ ನಿಂತಿದೆ. ಇವತ್ತು ಬಾರಿ ಬಾರಿ ಮಾತಾಡ್ತಕ್ಕಂಥ ಇಲ್ಲಿನ ಶಾಸಕರು ಈ ಕಾರಣದಿಂದ ಕಾರ್ಗೋ ಗೇಟ್ವರೆಗಿನ ರಸ್ತೆಯ ಭ್ರಷ್ಟಾಚಾರದ ಬಗ್ಗೆ, ಈ ಕಳಪೆ ಗುಣಮಟ್ಟದ ಕಾಮಗಾರಿಯ ಬಗ್ಗೆ ಒಂದು ಶಬ್ದವೂ ಕೂಡ ಇದುವರೆಗೆ ಅವರು ಮಾತಾಡಲಿಲ್ಲ. ಅವರು ಯಾವಾಗ ಶಿಲಾನ್ಯಾಸ ಮಾಡಿ ಹೋಗಿದ್ದಾರೋ ಆವತ್ತಿಂದ ಈ ರಸ್ತೆಯ ಅಭಿವೃದ್ಧಿಯ ಬಗ್ಗೆ ಒಂದು ವೀಕ್ಷಣೆ ಮಾಡಲಿಕ್ಕೆ ಅವರು ಬಂದಿಲ್ಲ. ಈ ರಸ್ತೆ ಅತ್ಯಂತ ಕಳಪೆ ಗುಣಮಟ್ಟದ್ದು. ಈ ರಸ್ತೆಯ ಗುತ್ತಿಗೆದಾರರ ಮೇಲೆ ಕ್ರಮ ವಹಿಸಲಿಕ್ಕೆ ನಮ್ಮ ಕ್ಷೇತ್ರದ ಶಾಸಕರು ಒಂದೇ ಒಂದು ಬಾರಿ ಧ್ವನಿಯನ್ನ ಎತ್ತಿಲ್ಲ. ಬದಲಾಗಿ ಈ ರಸ್ತೆ ನಿರ್ಮಾಣದ ಗುತ್ತಿಗೆದಾರರು ಯಾರು ಅಂತ ಕೇಳಿದ್ರೆ ಕಾಂಗ್ರೆಸ್ ಪಕ್ಷದ ಮುಖಂಡರಾಗಿರ್ತಕ್ಕಂತಹ ಮುನಿಯಾಲು ಉದಯಕುಮಾರ್ ಶೆಟ್ಟರ ಅವರು ಈ ರಸ್ತೆಯ ಗುತ್ತಿಗೆಯನ್ನ ಪಡ್ಕೊಂಡು, ಆದರೆ ಗುತ್ತಿಗೆಯನ್ನು ಅವರು ಪಡೆದು ಈ ರಸ್ತೆಯನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು ಯಾರು ಅಂತ ಕೇಳಿದ್ರೆ ಬಿಜೆಪಿಯ ಶಾಸಕರಾಗಿರ್ತಕ್ಕಂಥ ಸುರೇಶ್ ಶೆಟ್ಟಿ ಗುರ್ಮೆಯ ಸಹೋದರ ಕಿಶೋರ್ ಶೆಟ್ಟಿ ಗುರ್ಮೆಯ ಅವರ ಕಂಪನಿ ಈ ರಸ್ತೆಯನ್ನ ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿ ಕಾಮಗಾರಿಯ ಗುತ್ತಿಗೆ ಸಿಕ್ಕಿದ್ದು ಮುನಿಯಾಲು ಉದಯಕುಮಾರ್ ಶೆಟ್ಟಿಗೆ, ಕಾಮಗಾರಿಯನ್ನ ಮಾಡಿದ್ದು ಬಿಜೆಪಿಯ ಮುಖಂಡರಾಗಿ ಸೇರಿರ್ತಕ್ಕಂಥವ್ರು. ಹಾಗಾಗಿ ಈ ರಸ್ತೆಯ ಬಗ್ಗೆ ಕಾಂಗ್ರೆಸ್ ಮಾತಾಡೋದಿಲ್ಲ, ಬಿಜೆಪಿಯವರು ಮಾತಾಡೋದಿಲ್ಲ. ಈ ರಸ್ತೆಯ ಕಾಂಕ್ರೀಟ್ನ ವ್ಯವಹಾರದಲ್ಲಿ ಇವತ್ತು ಕಾಂಗ್ರೆಸ್ ಮತ್ತು ಬಿಜೆಪಿಯವರು ಬಾಯಿ ಬಾಯಿ ಆಗಿದ್ದಾರೆ. ಇವತ್ತು ಕಾಂಗ್ರೆಸ್ ಮತ್ತು ಬಿಜೆಪಿಯವರ ಈ ಒಂದು ಗೆಳೆತನದಿಂದಾಗಿ ಈ ವ್ಯವಹಾರವನ್ನ, ಈ ಅವ್ಯವಹಾರವನ್ನ, ಈ ಭ್ರಷ್ಟಾಚಾರವನ್ನ ಮುಚ್ಚಿ ಹಾಕುವಂತ ಒಂದು ಸ್ನೇಹ ಸಂಬಂಧದಿಂದಾಗಿ ಈ ಒಂದು ಜನರಿಗೆ, ಈ ಭಾಗದ ಜನರಿಗೆ ಇದರಿಂದಾಗಿ ಅನ್ಯಾಯ ಆಗಿದೆ. ಇವತ್ತು ಈ ಒಂದು ನಿಟ್ಟಿನಲ್ಲಿ ನಾವು ಈ ರಸ್ತೆಯ ಅವ್ಯವಹಾರದ ಬಗ್ಗೆ, ಈ ಪಿ ಡಬ್ಲ್ಯೂ ಇಲಾಖೆಯ ಇಂಜಿನಿಯರ್ಗಳಿಗೆ ನಾವು ದೂರನ್ನ ಕೊಟ್ಟಿದ್ದೇವೆ. ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿನ ಈ ಕಾಮಗಾರಿ ನಡೆದ ಬಿಲ್ಗಳನ್ನು ಕೊಡಬಾರ್ದು ಅಂತ ನಾವು ಕೇಳಿದ್ದೇವೆ, ಒತ್ತಾಯ ಮಾಡಿದ್ದೇವೆ. ಆದರೂ ಕೂಡ ಇವತ್ತು ಒಳಗೊಳಗಿಂದಲೇ ಅವ್ಯವಹಾರವನ್ನ ಒಂದು ಸರಿಪಡಿಸುವಂತ ನಿಟ್ಟಿನಲ್ಲಿ ಇವತ್ತು ಕೆಲಸಗಳು ಚಟುವಟಿಕೆ ನಡೀತಾ ಇದೆ ಅನ್ನುವಂಥದ್ದು ಕೂಡ ನಮ್ಮ ಗಮನಕ್ಕೆ ಬಂದಿದೆ. ಇವತ್ತು ಈ ಚತುಷ್ಪಥ ಏನು ರಸ್ತೆ ಇದೆ, ಇದು ಸಂಪೂರ್ಣವಾಗಿ ಈ ಒಂದು ಭ್ರಷ್ಟಾಚಾರದಲ್ಲಿ ಶಾಸಕರ ಮೌನ, ಇಲ್ಲಿನ ಜನಪ್ರತಿನಿಧಿಗಳ ಮೌನ, ಇವತ್ತು ಇವರೆಲ್ಲರೂ ಕೂಡ ಶಾಮೀಲಾಗಿದ್ದಾರೆ ಅನ್ನುವಂಥ ಒಂದು ಅನುಮಾನ ನಮಗೆ ಬರ್ತಾ ಇದೆ. ಯಾವ ಕಾರಣಕ್ಕಾಗಿ ಇವತ್ತು ನಮ್ಮ ಭರತ್ ಶೆಟ್ಟರು ಈ ರಸ್ತೆ ಕಾಮಗಾರಿಯ ಕಳಪೆ ಗುಣಮಟ್ಟದ ಬಗ್ಗೆ, ಈ ರಸ್ತೆ ಕಾಮಗಾರಿ ನಡೆದಿರ್ತಕ್ಕಂಥ ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾ ಇಲ್ಲ ಅಂತ ಗೊತ್ತಾಗ್ತಾ ಇಲ್ಲ. ನೀವು ಶಾಸಕರಿರ್ಬೋದು, ಆದರೆ ನೀವು ವಿರೋಧ ಪಕ್ಷದ ಶಾಸಕರು. ಯಾಕೆ ನಿಮಗೆ ಈ ರಸ್ತೆ ಅಭಿವೃದ್ಧಿಯ ಬಗ್ಗೆ, ಈ ಅವ್ಯವಹಾರದ ಬಗ್ಗೆ, ಭ್ರಷ್ಟಾಚಾರದ ಬಗ್ಗೆ ನಿಮಗೆ ಧ್ವನಿ ಎತ್ತಲಿಕ್ಕೆ ಸಾಧ್ಯ ಆಗುದಿಲ್ಲ? ಇವತ್ತು ಮಂಗಳೂರು ಮಹಾನಗರ ಪಾಲಿಕೆಗೆ ಸೇರಿರ್ತಕ್ಕಂಥ ನಿಮ್ಮ ಕ್ಷೇತ್ರದಲ್ಲಿ ಇವತ್ತು ನಿಮ್ಮ ಕ್ಷೇತ್ರದ ಸಾಧನೆಗೆ, ನಿಮ್ಮ ಅಭಿವೃದ್ಧಿಯ ಸಾಧನೆಗೆ ಇವತ್ತು ಕಾಣದಿಂದ ಕಾರ್ಗೋ ಗೇಟ್ವರೆಗಿನ ರಸ್ತೆ ಅದಕ್ಕೆಂದು ಕೈಗನ್ನಡಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಸುರತ್ಕಲ್ನ ರೈಲ್ವೆ ಬ್ರಿಡ್ಜಿನ ಆ ಒಂದು ರಸ್ತೆ ಗುಂಡಿಗಳು ಬಿದ್ದಾಗ ಅಲ್ಲಿನ ರಿಕ್ಷಾ ಚಾಲಕರು, ಜನ ಸಾರ್ವಜನಿಕರು ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಈ ರಸ್ತೆಯನ್ನು ಒಂದು ತಿಂಗಳ ಒಳಗಾಗಿ ನಾನು ಸರಿ ಮಾಡಿ ಕೊಡ್ತೀನಿ ಅಂತ ಹೇಳಿದೆ. ಆದರೆ ಇವತ್ತು ತಿಂಗಳೋಗಿ ವರ್ಷಗಳಾಗ್ತಾ ಬಂದು ಕೂಡ ಇವತ್ತು ಯಾವುದೇ ರೀತಿಯಾದಂಥ ಕೆಲಸ ಕಾರ್ಯಗಳು ನಡೀತಾ ಇಲ್ಲ. ನೀವು ಶಾಸಕರಿದ್ದೀರಿ, ನಿಮ್ಮದೇ ಪಕ್ಷದ ಎಂ ಪಿ ಇದ್ದಾರೆ, ನಿಮ್ಮದೇ ಪಕ್ಷ ಪಾಲಿಕೆಯಲ್ಲಿ ಅಧಿಕಾರ ನಡೆಸ್ತಾ ಇದ್ರು ಕೂಡ ಇವತ್ತು ರೈಲ್ವೆ ಇಲಾಖೆ, ಮಹಾನಗರ ಪಾಲಿಕೆ, ಲೋಕೋಪಯೋಗಿ ಇಲಾಖೆಯನ್ನ ಸೇರಿಸಿಕೊಂಡು ಇವತ್ತು ಮಾತುಕತೆ ನಡೆಸಿ ಅಲ್ಲಿ ಏನಾದರೂ ಎನ್ ಒ ಸಿಯ ರೈಲ್ವೆ ಇಲಾಖೆಯಿಂದ ಆಕ್ಷೇಪಣೆಗಳಿದ್ರೆ ಅದೆಲ್ಲವನ್ನು ನಿವಾರಿಸಿ ರಸ್ತೆಯನ್ನು ನಿರ್ಮಾಣ ಮಾಡುವಂತಹ ಒಂದು ಅವಕಾಶಗಳಿದ್ರೂ ಕೂಡ ಇವತ್ತು ನಿಮಗೆ ಈ ರೀತಿಯ ಜನಪರವಾಗಿರ್ತಕ್ಕಂಥ, ಜನರಿಗೆ ಬೇಕಾದನ್ನ ಕೊಡ್ತಕ್ಕಂಥ, ಜನರಿಗೆ ಬೇಕಾದನ್ನ ಮಾತಾಡ್ತಕ್ಕಂಥ ಒಂದು ಯೋಗ್ಯತೆ ಇಲ್ಲದ ರೀತಿಯಲ್ಲಿ ಈ ಕ್ಷೇತ್ರದ ಭರತ್ ಶೆಟ್ಟರು, ಈ ಕ್ಷೇತ್ರದ ಶಾಸಕರಾದ ಭರತ್ ಶೆಟ್ಟರು ವರ್ತಿಸ್ತಾ ಇರುವಂಥದ್ದು ನಾವು ಗಮನಿಸಿ. ಮಾತು ಮಾತಿಗೆ ಕೂಡ ದೇಶವನ್ನು ಹರಡ್ತಕ್ಕಂಥ, ಜನರ ಭಾವನೆಗಳನ್ನ ವಿಭಜನೆ ಮಾಡ್ತಕ್ಕಂತಹ ಕೆಲಸದಲ್ಲಿ ನಮ್ಮ ಕ್ಷೇತ್ರದ ಶಾಸಕರು ಮಾತಾಡ್ತಾರೆ ಹೊರತು ಈ ಕ್ಷೇತ್ರದ ಅಭಿವೃದ್ಧಿಯ ಬಗ್ಗೆ ಒಂದು ಶಬ್ದವನ್ನು ಅವರು ಮಾತಾಡ್ತಾ ಇಲ್ಲ. ಈ ಕಾರಣ ಕಾರ್ಗೋ ಗೇಟ್ವರೆಗಿನ ರಸ್ತೆ ಸಮರ್ಪಕವಾಗಿ ಪೂರ್ಣ ಆಗದಿದ್ರೆ ನಾವು ತೀವ್ರ ರೀತಿಯ ಹೋರಾಟವನ್ನ ಕೈಗೊಳ್ತೀವಿ. ಅದೇ ರೀತಿಯಲ್ಲಿ ಈ ಕ್ಷೇತ್ರದಲ್ಲಿ ಇವತ್ತು ಬಡವರಿಗೆ ಅನ್ಯಾಯ ಆಗ್ತಕ್ಕಂಥ ಯಾವ ಯಾವ ಕ್ರಮಗಳನ್ನ ನೀವು ಮಾಡಿದಿರಿ, ಅದರ ವಿರುದ್ಧ ನಾವು ಖಂಡಿತವಾಗಿಯೂ ಹೋರಾಟವನ್ನ ಮಾಡ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ.